ಮತ್ತಷ್ಟು ರಂಗೇರಿದ Belagavi DCC bank ಚುನಾವಣೆ. Ramesh Jarkiholi V/s Lakshman Savadi ಮಧ್ಯ ಜಿದ್ದಾಜಿದ್ದು ಬಲು ಜೋರು. ಲಕ್ಷ್ಮಣ ಸವದಿ ಕೋಟೆಗೆ ರಮೇಶ್ ಜಾರಕಿಹೊಳಿ ಎಂಟ್ರಿ ಆಗಿದೆ. ಅಥಣಿ ಕಾಗವಾಡ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ಘೋಷಿಸಿದ ರಮೇಶ್. ಮಹೇಶ್ ಕುಮಟಹಳ್ಳಿ ಶ್ರೀಮಂತ ಪಾಟೀಲ್ ಪುತ್ರ ಶ್ರೀನಿವಾಸ ಕಣಕ್ಕೆ. ಅಥಣಿ ಕ್ಷೇತ್ರದಿಂದ ಕೈ ಶಾಸಕ ಲಕ್ಷ್ಮಣ ಸವದಿ ಡಿಸಿಸಿ ಬ್ಯಾಂಕ್ಗೆ ಸ್ಪರ್ಧೆ. ಅತ್ತ ಕಾಗವಾಡ ಕ್ಷೇತ್ರದಿಂದ ಕಾಂಗ್ರೆಸ್ನ ರಾಜು ಕಾಗೆ ಸ್ಪರ್ಧೆ ಮಾಡ್ತಾ ಇರೋದು. ಸವದಿಯ ವಿರುದ್ಧ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಅಖಾಡಕ್ಕಿಳಿತಿದ್ದಾರೆ. ಕಾಗೆ ವಿರುದ್ಧ ಮಾಜಿ ಶಾಸಕ ಶ್ರೀಮಂತ ಪಾಟೀಲ್ ಪುತ್ರ ಶ್ರೀನಿವಾಸ್ ಕಣಕ್ಕಿಳಿತಾ ಇರೋದು. ಶಾಸಕ ಲಕ್ಷ್ಮಣ ಸವದಿ ವಿರುದ್ಧ ರಮೇಶ್ ಜಾರಕಿಹೊಳಿ ವಾಗ್ದಾಳಿ ಮಾಡಿದ್ದಾರೆ. ರಮೇಶ್ ಟೀಕೆಗೆ ಲಕ್ಷ್ಮಣ ಸವದಿ ಸೈಲೆಂಟ್ ಆಗಿ ತಿರುಗೇಟು ಕೊಟ್ಟಿರೋದು. ಹಿತೈಷಿಗಳು ಇದಕ್ಕೆ ಪ್ರತಿಕ್ರಿಯೆ ಕೊಡದಂತೆ ಹೇಳಿದ್ದಾರೆ. ಮತದಾರರು, ಮುಖಂಡರು ಸಂದರ್ಭಕ್ಕೆ ತಕ್ಕಂತೆ ಉತ್ತರ ಕೊಡ್ತಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ನ ಶಾಸಕ ಲಕ್ಷ್ಮಣ ಸವದಿ ಈ ಸ್ಟೇಟ್ಮೆಂಟ್ ಅನ್ನ ಮಾಡಿರೋದು.
ಶಾಸಕರ ವರ್ತನೆ ನೋಡಿ ಮಂದಿಗೆ ಬ್ಯಾಡಾಗೈತಿ, ಮಂದಿಗೆ ಬ್ಯಾಡಾಗೈತಿ. ಯಾಕಂದ್ರ ಇಷ್ಟೊಂದು ಯಾರೇ ಒಬ್ಬರ ರಾಜಕೀಯದೊಳಗ ವೈಯಕ್ತಿಕವಾದ.
ನೀವು ಯಾವುದೇ ಕಾರಣಕ್ಕೆ ಏನೂ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು. ಸಂದರ್ಭಕ್ಕೆ ಅನುಸಾರವಾಗಿ ಮತದಾರರು, ಕಾರ್ಯಕರ್ತರು, ಮುಖಂಡರು ನಾವು ಉತ್ತರ ಕೊಡ್ತಕ್ಕಂಥದ್ದು ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೆ ಏನೂ ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಡಬಾರ್ದು. ಸಂದರ್ಭಕ್ಕೆ ಅನುಸಾರವಾಗಿ ಮತದಾರರು, ಕಾರ್ಯಕರ್ತರು, ಮುಖಂಡರು ನಾವು ಉತ್ತರ ಕೊಡ್ತಕ್ಕಂಥದ್ದು ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ಮಾಡಬಾರ್ದು ಅಂತ ಹೇಳಿ ನನಗೆ ಹಿತೈಷಿಗಳು ಹೇಳಿದ್ರಿಂದ ನಾನು ಯಾವುದೇ ಪ್ರತಿಕ್ರಿಯೆ ಕೊಡಲ್ಲ. ನೀವು ಯಾವುದೇ.
ಯಾರು ನೀವು ಉಪಕಾರ ಮಾಡಿದ್ರೆ ಮೋಸ ಮಾಡ್ಕೋಪ್ಪ ಅಂತಂದಿದ್ದಾರೆ ಕೆಲಸ ಆ ನಿಟ್ಟಿನಲ್ಲಿ ಹೊಂಟದು, ಅವನ ನಿಟ್ಟು ಬೇರೆ. ಅದಕ್ಕೆ ಯಾಕೆ ಹೇಳೋದಂದ್ರೆ ಈಗ ಈ ಸಂದರ್ಭದಲ್ಲಿ ಅವನ ಬಗ್ಗೆ ಚರ್ಚೆ ಮಾಡೋದು ಬೇಡ. ನಮ್ಗೆ ಯಾಕೆ ಬಂದು, ಅದಕ್ಕೆ ಬಂದು, ನಾವು ಅದಕ್ಕೆ ಬಂದು, ನಾವು ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ, ಅದಕ್ಕೆ ಮಹೇಶ್ವರ ಉಗ್ರವಾಗಿ ಮಾತಾಡಿದ್ರು. ಕ್ಲಿಯರ್ ಹೇಳ್ತಾನ, ಮಹೇಶ್ ಕುಮಟೆ ಹತ್ತಿರ ನಿಲ್ಸೋದು ಫೈನಲ್ ಮಾಡಿದ್ರು ನಾವು. ಮಹೇಶ್ ನಿಲ್ಸೋದು ಫೈನಲ್. ಕಾರವಾರ ಶ್ರೀನಿವಾಸ್ ಪಾಟೀಲ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಸವದಿ ವಿಚಾರದಲ್ಲಿ ನಾವು ನೋಡೋದಾದ್ರೆ ಮೊದಲಿನಿಂದಲೂ ಜಾರಕಿಹೊಳಿ ವರ್ಸಸ್ ಸವದಿ ಈ ತರದ್ ನಡೀತಾನೆ ಇದೆ. ಈಗ DCC bank ವಿಚಾರದಲ್ಲಿಗೆ ಒಂದು ವರ್ಚಸ್ಸು, ವೈಯಕ್ತಿಕ ಪ್ರತಿಷ್ಠೆ ಅನ್ನೋದು ತೆಗೆದುಕೊಂಡಿದ್ದಾರೆ. ಯಾವ ತರ ಜಿದ್ದಾಜಿದ್ದು ನಡೀತಾ ಇದೆ?
ನಿಧಿ, ಈಗ belagavi dcc bank ಚುನಾವಣೆ ಫೈಟ್ ಏನಿದೆ ಮತ್ತಷ್ಟು ರಂಗೇರ್ತದೆ ಅಂತ ಹೇಳ್ಬೋದು. ಇಲ್ಲಿವರೆಗೆ ಏನು ಜಾರಕಿಹೊಳಿ ಬ್ರದರ್ಸ್ ಮತ್ತು ಜೊಲ್ಲೆ ಬಣ ಜೊತೆ ಹಾಗೂ ಕತ್ತಿ ಮಧ್ಯೆ ಒಂದು ನೇರ ನೇರ ಫೈಟ್ ಆರಂಭ ಆಗಿತ್ತು. ಈಗ ಏನಂದ್ರೆ Lakshman Savadi ವರ್ಸಸ್ ರಮೇಶ್ ಜಾರಕಿಹೊಳಿ ಅನ್ನುವಂತ ಈಗ ರಾಜಕೀಯ ಸನ್ನಿವೇಶ ಸೃಷ್ಟಿಯಾಗಿರ್ತಕ್ಕಂಥದ್ದು. ಈಗ ಏನು ಲಕ್ಷ್ಮಣ್ ಸವದಿ ಭದ್ರಕೋಟೆ ಅಂದ್ರೆ ಅಥಣಿ ವಿಧಾನಸಭಾ ಮತಕ್ಷೇತ್ರ ಆಗಿರ್ಬೋದು ಮತ್ತು ಕಾಗವಾಡ ವಿಧಾನಸಭಾ ಮತಕ್ಷೇತ್ರ ಆಗಿರ್ಬೋದು, ಎರಡು ವಿಧಾನಸಭಾ ಮತಕ್ಷೇತ್ರ ಲಕ್ಷ್ಮಣ್ ಸವದಿ ತಂದೆ ಆದಂತ ಹಿಡಿತನ ಹೊಂದಿದ್ದಾರೆ. ನಿರಂತರವಾಗಿ ಅಲ್ಲಿ ಲಕ್ಷ್ಮಣ್ ಸವದಿಯ dcc bank ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ಕೊಂಡು ಬಂದಿದ್ದಾರೆ ಮತ್ತು ಅವರು ಕೂಡ dcc bank ನ ಹಾಲಿ ನಿರ್ದೇಶಕರು ಕೂಡ ಹೌದು. ಈ ಬಾರಿಯ dcc bank ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಮತ್ತು ಏನು ಈಗ ಮತ್ತೆ ಅಥಣಿಯಿಂದ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆ ನಡೆಸ್ತಾ ಇದ್ರೆ, ಮತ್ತೊಂದ್ ಕಡೆ ಕಾಗವಾಡದಿಂದ ಏನು ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಕೂಡ ಸ್ಪರ್ಧೆಗೆ ಈಗಾಗಲೇ ಸಿದ್ಧತೆ ನಡೆಸಿದ್ದಾರೆ. ಈಗ ರಮೇಶ್ ಜಾರಕಿಹೊಳಿ ಲಕ್ಷ್ಮಣ್ ಸವದಿ ಕೋಟೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೆ ಅಥಣಿ ಮತ್ತು ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅಭ್ಯರ್ಥಿ ಹೆಸರನ್ನು ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಏನು ರಮೇಶ್ ಜಾರಕಿಹೊಳಿ ಅಥಣಿಯಿಂದ ಮಹೇಶ್ ಕುಮಟಳ್ಳಿ ಸ್ಪರ್ಧೆ ಮಾಡ್ತಾರೆ ಮಾಜಿ ಶಾಸಕರು, ಹಾಗೂ ಏನು ಕಾಗವಾಡದಿಂದ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಪುತ್ರ ಶ್ರೀನಿವಾಸ್ ಸ್ಪರ್ಧೆ ಮಾಡ್ತಾರೆ ಅನ್ನುವಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಜೊತೆಗೆ ಈ ಬಾರಿಯ dcc bank ಚುನಾವಣೆಯಲ್ಲಿ ಸೋಲು ಗೆಲುವು ಏನೇ ಆಗ್ಲಿ ಅದು ಚುನಾವಣೆಯನ್ನು ನಾವು ಮಡೆ ಮಾಡೋಣ ಅನ್ನುವಂತ ಮಾತನ್ನ ರಮೇಶ್ ಜಾರಕಿಹೊಳಿ ಹೇಳಿರ್ತಕ್ಕಂಥದ್ದು.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.